ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಹುಮನಾಬಾದ್ ಅಗ್ರ ಶ್ರೇಣಿಯಲ್ಲಿ ಉತ್ತೀರ್ಣಗೊಂಡ ಸಂಸ್ಥೆಗೆ ಕೀರ್ತಿ ತಂದ ವಿದ್ಯಾರ್ಥಿಗಳಿಗೆ ಸನ್ಮಾನ. ತಾಲೂಕಿನ ಹಳ್ಕಿಡ್ಬಿ ಪಟ್ಟಣದ ಜೈ ವರಮಹಾಲಕ್ಷ್ಮಿ ಮಾತೆ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ನಡೆಯುತ್ತಿರುವ ಸರಸ್ವತಿ ಪ್ರೌಢಶಾಲೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಈ ಪ್ರೌಢಶಾಲೆ ವಿದ್ಯಾರ್ಥಿನಿ ರತ್ನ ಸಂತೋಷ್ ಅತಿ ಹೆಚ್ಚು ಅಂಕ ಪಡೆದು ಉತ್ತೀರ್ಣಗೊಂಡಿದ್ದಾಳೆ. ಈ ಪ್ರೌಢಶಾಲೆಯ ಒಟ್ಟು ಐವತ್ತೇಳು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದಾರೆ. ಅಗ್ರ ಶ್ರೇಣಿಯಲ್ಲಿ ಹದಿನೈದು ಜನ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಇಪ್ಪತ್ತೆರಡು ಜನ ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ರತ್ನ ಸಂತೋಷ್ ವಿದ್ಯಾರ್ಥಿನಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿನಾರು ಶೇಕಡ ತೊಂಬತ್ತೆಂಟು ಪಾಯಿಂಟ್ ಐವತ್ತಾರು ಅಂಕಗಳು ಪಡೆದು ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಿದ್ದಾಳೆ. ಈ ಶಾಲೆಯ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿ ಆಗಿದ್ದಾಳೆ. ಪ್ರಮೋದಿನಿ ಕಲ್ಲಪ್ಪ ಕಂದಗೂಳ್ ಆರುನೂರ ಇಪ್ಪತ್ತೈದಕ್ಕೆ ಐದುನೂರ ಎಪ್ಪತ್ತ್ಮೂರು ಶೇಕಡ ತೊಂಬತ್ತೆರಡು ಅಂಕ ಪಡೆದಿದ್ದಾಳೆ. ತಾಲೂಕಿಗೆ ಪ್ರಥಮ ಸ್ಥಾನ ಗಿಟ್ಟಿಸಿರುವ ರತ್ನ ಸಂತೋಷ್ ಭಾಲ್ಕಿ ತಾಲೂಕಿನ ಕಟ್ಟೆತುಂಗಾವ್ ಗ್ರಾಮದ ಬಡ ಕುಟುಂಬದಲ್ಲೇ ಜನಿಸಿದ ವಿದ್ಯಾರ್ಥಿ ಆಗಿದ್ದಾಳೆ. ತಂದೆ ಇಲ್ಲದ ತಬ್ಬಲಿ ಆಗಿರುವ ಇವಳು ತಾಯಿ ಕೂಲಿ ಮಾಡಿ ಅಭ್ಯಾಸ ಮಾಡಿಸುತ್ತಿದ್ದಾಳೆ. ಮಗಳ ಸಾಧನೆಗೆ ತಾಯಿ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಈ ಕುಟುಂಬದ ಇಬ್ಬರು ಸಹೋದರಿಯರು ವೈದ್ಯಕೀಯ ವ್ಯಾಸಂಗ ಮಾಡುತ್ತಿದ್ದಾರೆ. ಹೀಗಾಗಿ ಪಿಯುಸಿ ವಿಜ್ಞಾನ ಅಧ್ಯಯನ ಮಾಡುವುದಾಗಿ ತಿಳಿಸಿದ್ದಾಳೆ. ವಿದ್ಯಾರ್ಥಿನಿಯ ಸಾಧನೆಗೆ ಶಾಲೆಯ ಮುಖ್ಯ ಗುರುಗಳಾದ ಶೋಭಾ ಕಾಡೋದೆ ಹಾಗೂ ಸಂಸ್ಥೆಯ ಅಧ್ಯಕ್ಷ ದೇವರಾಜ್ ಹೊಡೆಮನಿ ಹರ್ಷ ವ್ಯಕ್ತಪಡಿಸಿ, ಗ್ರಾಮೀಣ ಭಾಗದಲ್ಲಿ ಕನ್ನಡ ಮಾಧ್ಯಮ ಶಾಲೆಗಳು ಉಳಿಸಿ ಬೆಳೆಸಲು ನಮ್ಮ ಸಂಸ್ಥೆ ಶ್ರಮಿಸುತ್ತಿದೆ. ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಗುಣಮಟ್ಟ ಶಿಕ್ಷಣ ನೀಡುತ್ತಿದ್ದೇವೆ. ನಮ್ಮ ಶಾಲೆಯ ವಿದ್ಯಾರ್ಥಿನಿ ತಾಲೂಕಿನಲ್ಲಿಯೇ ಅತಿ ಹೆಚ್ಚು ಅಂಕ ಪಡೆದು ಉತ್ತೀರ್ಣಗೊಂಡಿದ್ದಕ್ಕೆ ಸಂತೋಷವಾಗಿದೆ. ಸಂಸ್ಥೆಯ ವಿದ್ಯಾರ್ಥಿಗಳು ಸಾಧನೆಗೆ ಶಿಕ್ಷಕರ ಪರಿಶ್ರಮವೇ ಈ ಫಲಿತಾಂಶಕ್ಕೆ ಸಾಕ್ಷಿಯಾಗಿದೆ ಎಂದರು. ಅಗ್ರಶ್ರೇಣಿಯಲ್ಲಿ ಉತ್ತೀರ್ಣಗೊಂಡ ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಿಗೆ ಸನ್ಮಾನಿಸಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಶಿಕ್ಷಕರಾದ ಗಜೇಂದ್ರ ಅಷ್ಟಕರ್, ಅನಿಲ್ ಕುಮಾರ್, ವಿನೋದ್, ಸುಲೋಚನಾ, ಶ್ರುತಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡಪದ್, ಬೀದರ್ ವೀರಾ ನ್ಯೂಸ್, ಹುಮನಾಬಾದ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರತ್ನ, ತಂದೆ ಸಂತೋಷ್. ನಾ ಒಂದನೇ ಹಿಡಿದು ಹತ್ತನೇ ತನಕ ಇದೇ ಸ್ಕೂಲ್ನಾಗ ಕಲ್ತಿದ್ದೆ. ಹೇಳಬೇಕಂದ್ರೆ ನಾ ಇಲ್ಲಿ ಇಷ್ಟು ninety eight point five six result ತಗೊಂಡು ಬರ್ಲಕ್ಕ ಮೇನ್ ರೀಸನ್ನೇ ನಮ್ಮ ತಾಯಿ. ನಮಗೆ ಪಪ್ಪ ಇಲ್ಲ, ಅವರೊಬ್ಬರೇ ತುಂಬಾ ಕಷ್ಟಪಟ್ಟು ನಮ್ಮ ಮುಗ್ರಿಗೆ ಮುಗ್ಗರಿಗೆ ಬೆಳೆಸ್ತಾರೆ. ಅವ್ರದ್ದೆಲ್ಲ ಆಸೆ ಎಲ್ಲ ಸ್ಯಾಕ್ರಿಫೈಸ್ ಮಾಡಿ ನಮ್ಮ ಕಡೆಯಿಂದೇ ತುಂಬಾ ಕಷ್ಟಪಟ್ಟು ನಮಗೆಲ್ಲ ಬೇಡಿದೆಲ್ಲ ಇಸ್ಕೊಟ್ಟು ವಿದ್ಯೆ ಕಲಿಸ್ ಕಲಿಸ್ಲತ್ತಾರ. ಆ್ಯಂಡ್ ನಮ್ಮ ಸ್ಕೂಲ್ನಾಗೆ ಟೀಚರ್ಸ್ ಎಲ್ಲರೂ ತುಂಬಾ ಸಪೋರ್ಟಿವ್ ಆಗಿದ್ದರು. ನಮಗೂ ಯಾವ ಸಬ್ಜೆಕ್ಟ್ ಬಗ್ಗೆ ಡೌಟ್ ಅದ ಅದು ಅವಾಗಿಂದ ಅವಾಗ ಕ್ಲಾರಿಫೈ ಮಾಡ್ತಿದ್ದರು. ಏನೇ ಡೌಟ್ ಇದ್ದರೂ ಗೆಸ್ಟ್ ಟೀಚರ್ಸಿಗೆ ಕರೆಸ್ತಿದ್ರು, ಸ್ಯಾಟರ್ಡೆ ಸಂಡೇ ಆಗಲಿ. ನಮ್ಮ ಅಧ್ಯಕ್ಷರು ಕೂಡ ಬಡ ಮಕ್ಕಳಿಗೆ ಯಾವುದೇ ಫೀಸ್ ತಗೊಳ್ಳದೆ ವಿದ್ಯಾದಾನ ಮಾಡಿದಾರ. ಫೀಸ್ ಕಮ್ಮಿ ಇದ್ದರೂ ಇಲ್ಲಿಂದ ಎಲ್ಲ ಶಿಕ್ಷಕರು ಬಹಳ ಎಕ್ಸ್ಪೀರಿಯನ್ಸ್ದವ್ರು ಅರ, ಭಾಳ ಚಂದ ಹೇಳ್ಕೊಡ್ತಾರೆ ಎಲ್ಲ ಮಕ್ಕಳಿಗೆ. ತುಂಬಾ ಪರ್ಸ್ನಲ್ ಕೇರ್ ಮಾಡಿ ಹೇಳ್ತಾರೆ.
ಹೇಳಿ.
ಹಳಕೇಡಿನಲ್ಲಿ ಹದಿನೈದು ವರ್ಷ ಆಯ್ತು ಓದಿದೇವೆ ರೀ. ನಮ್ಮ ಫಸ್ಟ್ ಕ್ಲಾಸಿನಿಂದ ಇದೇ ಸ್ಕೂಲ್ನಾಗ ಹಾಕಿದ್ದೀವಿ. ಭಾಳ ಚೆನ್ನಾಗಿ ಹೇಳ್ಕೊಡ್ತಾರೆ.
ಇದೇ ಅಂದ್ರೆ ಯಾವ್ದು Madam school?
Saraswati school. ಭಾಳ ಚೆನ್ನಾಗಿ ಹೇಳ್ಕೊಡ್ತಾರೆ ಸರ್.
ಹಾಂ,
ಎಲ್ಲ ಟೀಚರು ಭಾಳ ಸಪೋರ್ಟ್ ಮಾಡಿ, ಪರ್ಸ್ನಲಿ ಭಾಳ ಕೇರ್ ಮಾಡಿ, ಏನು ಡೌಟ್ ಇದ್ರೂ ಎಲ್ಲ ಹೇಳಿ ಚಲೋ ಹೇಳ್ತಾರೆ ರೀ. ಆಮೇಲೆ ನನಗೆ ಮೂವರು ಹೆಣ್ಮಕ್ಳು ರೀ, ಮೂರು ಜನ ಇಲ್ಲೇ ಕಲ್ತಿದ್ದಾರೆ ರೀ. ಇಬ್ಬರು ಮಕ್ಕಳು ಎಮ್ ಬಿ ಬಿ ಎಸ್ ಆಗ್ಯ ಡಿಗ್ರಿ ಕಲಿತಾರೆ ರೀ. ಈಕಿ ಒಬ್ಬಾಕಿನೂ ಭಾಳ ಚಲೋ ರಿಸಲ್ಟ್ ಕೊಟ್ಟಾಳ್ರಿ ಸರ್. ಮ್ಯಾನೇಜ್ ಮ್ಯಾನೇ ಮ್ಯಾನೇಜ್ಮೆಂಟ್ದವ್ರಿಗೆ ಎಲ್ಲ, ಈ ಸಾಲಿದವ್ರಿಗೆ ಎಲ್ಲರಿಗೂ ಭಾಳ ಹೃದಯ ತುಂಬಿ ನಾನು ಹೇಳ್ತೀನಿ ಸರ್.
ನೀವೇನು ಹೇಳ್ಬೇಕು ಏನು ಹೇಳ್ಬೇಕಂತೀರಿ ಈ ಒಂದು ಶಿಕ್ಷಣ? ಧನ್ಯವಾದಗಳು ಹೇಳ್ತೀರ.
ಧನ್ಯವಾದ ಹೇಳ್ತೀನಿ. ಇದ್ರ ಮ್ಯಾಲೆ ನಾನು ಹೇಳಕ್ಕೆ ಪದಗಳು ಬರ್ತಾ ಇಲ್ಲ ಸರ್. ಭಾಳ ಎಲ್ಲರಿಗೂ ಧನ್ಯವಾದ ಸರ್. ಪಡ್ಮನಿ ಸರ್ ಅವ್ರಿಗೆ.
ಅಂತೇಳಿ.
ಓಕೆ ಓಕೆ.
ನಮ್ಮ ತಂದೆ ಶಿವಕುಮಾರ್. ಇಲ್ಲಿ ನಾನು ಎಲ್ ಕೆ ಜಿಯಿಂದ ಹತ್ತನೇ ತರಗತಿವರೆಗೆ ಹನ್ನೆರಡು ವರ್ಷ ಇಲ್ಲಿ ಓದ್ತಾ ಇದ್ದೀನಿ. ಇಲ್ಲಿ ಎಲ್ಲ ಟೀಚರ್ಗಳು ತುಂಬ ಸಪೋರ್ಟ್ ಮಾಡಿದ್ದಾರೆ. ಹೀಗೆ ಇಲ್ಲಿ ಯಾವಾಗಲೂ ಫ್ರೆಂಡ್ಸ್ಗಳ ಜೊತೆ ಆಟ ಆಡೋದಕ್ಕೆ ಎಲ್ಲ ಎಲ್ಲ ಆ್ಯಕ್ಟಿವಿಟೀಸ್ ಮಾಡಿಸೋದಕ್ಕೆ ಎಲ್ಲ ಸಪೋರ್ಟ್ ಮಾಡ್ತಾರೆ. ಇಲ್ಲಿ ಟೀಚರ್ಗಳು ಯಾವಾಗಲೂ ದಿನಾಲೂ ಓದು ಅಂತ ಇಲ್ಲೆಲ್ಲ ಹೇಳ್ತಾ ಇರ್ತಾರೆ. ಮತ್ತು ನೈಟ್ ಕ್ಲಾಸು, ಎಕ್ಸ್ಟ್ರಾ ಕ್ಲಾಸ್ ಅಂತ ಎಲ್ಲ ಹೀಗೆ ಹೆಚ್ಚಿನ ಜ್ಞಾನ ಜ್ಞಾನ ಕೊಡ್ಬೇಕಂತೇಳಿ ಎಲ್ಲ ಹೊಸ ಹೊಸ ಎಲ್ಲ ತೆಗಿತಿರ್ತೀವಿ. ಮುಂಜಾನೆ ಬೆಳಗ್ಗೆ ಎಲ್ಲ ಸ್ಟೂಡೆಂಟ್ಸ್ಗಳಿಗೆ ಫೋನ್ ಹಚ್ಚಿ ಹೇಳ್ತಾರೆ. ಹಾಗೆ ಹಾಗೆ ಇನ್ನು ಎಕ್ಸ್ಪೀರಿಯನ್ಸ್ ಟೀಚರ್ಗಳಿಗೆ ಹೊರಗಿಂದ ತರಿಸಿ ಎಲ್ಲ ತರಿಸಿ ಎಲ್ಲ ನಮಗೆಲ್ಲ ಇನ್ನೂ ಹೆಚ್ಚಿಗೆ ರಿಸಲ್ಟ್ ತರಬೇಕಂತ.
ಬೀದರ್ ಜಿಲ್ಲೆಯ ಹಳಕೇಡೆ ಬಿ ಪಟ್ಟಣದ ಸುಪ್ರಸಿದ್ಧ
ಜಯವರಲಕ್ಷ್ಮಿ ಶಿಕ್ಷಣ ಸಂಸ್ಥೆ, ಜಯವರಲಕ್ಷ್ಮಿ ಮಾತಾ ವರಲಕ್ಷ್ಮಿ ವರಲಕ್ಷ್ಮಿ ಮಾತಾ ಮಾತಾ
ಜಯ ವರ ಜೈ ಜೈ ವರಲಕ್ಷ್ಮಿ ಶಿಕ್ಷಣ ಮಾತಾ ಶಿಕ್ಷಣ ಸಂಸ್ಥೆ ಹಳಕೇಡೆ ಪಟ್ಟಣದಲ್ಲಿ ಸರಸ್ವತಿ ಸರ್ಕಾರ ಸರ್ಕಾರ ಸರ್ಕ ಸರಸ್ವತಿ ಪ್ರೌಢಶಾಲೆ ಮುಖಾಂತರ ಇಲ್ಲಿ ಒಂದು ಪ್ರೈಮರಿ ಮತ್ತು ಹೈಸ್ಕೂಲ್ ಮಟ್ಟದ ಶಿಕ್ಷಣ ನೀಡುತ್ತಾ ಇದ್ದಾರೆ.
ಅಡಿಯಲ್ಲಿ ಸರಸ್ವತಿ ಹೈಸ್ಕೂಲ್.
ಈ ವರ್ಷ ತುಂಬ ಸಂತೋಷ ಸಂಗತಿ, ಈ ಒಂದು ಪ್ರೌಢಶಾಲೆಗೆ ಇಡೀ ಹುಮನಾಬಾದ್ ತಾಲೂಕಿನಲ್ಲೇ ಅತ್ಯುತ್ತಮವಾದಂಥ ಸಾಧನೆ ಮಾಡಿದೆ. ಅದರಲ್ಲಿ ಹದಿನೈದು ಅಗ್ರಶ್ರೇಣಿಯಲ್ಲಿ ಉತ್ತೀರ್ಣ ಉತ್ತೀರ್ಣಗೊಂಡು ಉತ್ತೀರ್ಣ ಅಗ್ರಶ್ರೇಣಿ ಉತ್ತೀರ್ಣ ಉತ್ತೀರ್ಣ ಅಗ್ರಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ ಮತ್ತು ಇಪ್ಪತ್ತೆರಡು ಪ್ರಥಮ ದರ್ಜೆಯಲ್ಲಾಗಿದ್ದಾರೆ.
ಬಂದಿದ್ದಾರೆ. ಹ್ಮ್
ಇದಕ್ಕೆಲ್ಲ ನಮ್ಮ ಶಾಲಾ ಮುಖ್ಯಗಳಂತ ಶೋಭಾ ಕಾಡೋದೆ ಮೇಡಮ್ ಅವರು, ವಿಶೇಷವಾಗಿ ನಮ್ಮ ದೇವರಾಜ್ ಹೊಡಮನಿಯವರು ವ್ಯಾಪಾರಸ್ಥರು.
ಹ್ಮ್
ಆದ್ರೂ ಕೂಡ ಶಿಕ್ಷಣಕ್ಕೆ ಅವರೇನು ಹೆಚ್ಚಿನ ಒತ್ತು ಕೊಟ್ಟಿದ್ದಾರೆ. ಅವರು ಇಡೀ ಬೀದರ್ ಜಿಲ್ಲೆಯಲ್ಲಿ ಈ ಥರ ವ್ಯಾಪಾರಸ್ಥರು ಶಿಕ್ಷಣ ಕಡಿಮೆ ನಾನು ನೋಡ್ತಾ ಇದ್ದೀನಿ. ಆದರೆ ಇವರು ಹುಮನಾಬಾದ್ ಚುಡುಪ ಪಟ್ಟಣ, ಇದು ನಮ್ಮ ಹಳಕೇಡ್ ಪಟ್ಟಣದಲ್ಲಿ ಶಿಕ್ಷಣಕ್ಕೆ ತಮ್ಮ ಪರಿಶ್ರಮದಿಂದ ಸಂಪಾದನೆ ಮಾಡಿದಂಥ ಎಲ್ಲ ಹಣ ಈ ಶಿಕ್ಷಣ ಸಂಸ್ಥೆಗೆ ವಿನಿಯೋಗಿಸಿ ಈ ಗ್ರಾಮೀಣ ಭಾಗದಲ್ಲಿ ಒಂದು ಗುಣಮಟ್ಟದ ಶಿಕ್ಷಣ ನೀಡುತ್ತಾ ಇದ್ದಾರೆ. ಇದೇ ಒಂದು ಇವತ್ತಿನ ಫಲಿತಾಂಶ ಇದಕ್ಕೆ ಸಾಕ್ಷಿ. ಯಾಕಂದರೆ ಒಳ್ಳೆ ಗುಣಮಟ್ಟದ ಶಿಕ್ಷಣ ನೀಡುತ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ನಾನು ಈ ಶಾಲೆ ಕಳೆದ ಒಂದು ಐದಾರು ವರ್ಷದಿಂದ ದತ್ತು ತೆಗೆದುಕೊಂಡು ಶಾಲಾ ಮಕ್ಕಳಲ್ಲಿ ಪರಿಸರ ಪ್ರಜ್ಞೆ ಒಳಮೂಡಿಸ್ತಾ ಇದ್ದೇನೆ. ಶಾಲಾ ಮಕ್ಕಳಿಗೆ ಪರಿಸರ ವ್ಯಕ್ತಿತ್ವ ವಿಕಸನ ಬಗ್ಗೆ ನಾನು ಸುಮಾರು ವರ್ಷದಿಂದ ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಇಲ್ಲೆಲ್ಲ ಗಿಡ ಕಾಣ್ತಾ ಇದ್ದ ಗಿಡಗಳು ನಮ್ಮ ಕೊಡುಗೆ ಇದೆ. ಅದಕ್ಕಾಗಿ ನಮ್ಮ ಶೋಭಾ ಕಾಡದೆ ಮೇಡಮ್ ಅವರು ಮುಖ್ಯ ಗುರುಗಳು ಅವರ ಮಾರ್ಗದರ್ಶನ ಮೇಲೆ, ಎಲ್ಲ ಸಿಬ್ಬಂದಿ ವರ್ಗದ ಮಾರ್ಗದರ್ಶನ ಮೇಲೆ ಸದಾ ನಾವು ವಿದ್ಯಾರ್ಥಿಗಳಿಗೆ ಒಂದು ಮಾರ್ಗದರ್ಶನ ಮಾಡ್ತಾ ಇದ್ದೀನಿ ಪರಿಸರ ಸಂರಕ್ಷಣೆ ಬಗ್ಗೆ. ನಮ್ಗೆ ತುಂಬ ಖುಷಿಯಾಗಿದೆ. ಯಾಕಂದರೆ ಈ ಶಾಲೆ ನಾವು ದತ್ತು ತೆಗೆದುಕೊಂಡ ಶಾಲೆ ಇಡೀ ಒಂದು ತಾಲೂಕಿನಲ್ಲಿ ಅಗ್ರ ಶ್ರೇಣಿಯಲ್ಲಿ ಉತ್ತೀರ್ಣಗೊಂಡಿದ್ದಕ್ಕೆ ನನಗೆ ತುಂಬ ತುಂಬ ಸಂತೋಷವಾಗಿದೆ. ವಿಶೇಷವಾಗಿ ಈ ರತ್ನ ಸಂತೋಷ ಆ ವಿದ್ಯಾರ್ಥಿನಿ ತಾಯಿಯವರು ತುಂಬ ಒಂದು ತಂದೆ ಇಲ್ಲದ ತಬ್ಬಲಿ ವಿದ್ಯಾರ್ಥಿನಿ, ಅವ್ರ ತಾಯಿಯವ್ರದ್ದು ಕೊಡುಗೆ ತುಂಬ ಅಪಾರ ಇದೆ. ಯಾಕಂದರೆ ಅವರು ಕಾರ್ಮಿಕರಾಗಿ, ಕೂಲಿ ಕಾರ್ಮಿಕರಾಗಿ ಕೆಲಸ ನಿರ್ವಹಿಸಿ ಮಗುವಿಗೆ ಒಳ್ಳೆಯ ಗುಣಮಟ್ಟ ಶಿಕ್ಷಣ ಕೊಡ್ತಾ ಇದ್ದಾರಲ್ಲ. ವಿಶೇಷವಾಗಿ ಅವ್ರ ಕುಟುಂಬದಲ್ಲಿ ಇಬ್ಬರು ವೈದ್ಯಕೀಯ ಸೀಟ್ ಸಿಕ್ಕಿದ್ದು ಕೂಡ ನಂಗೆ ತುಂಬ ಸಂತೋಷ ಆಗಿದೆ. ಇದೇ ಸರಸ್ವತಿ ಶಿಕ್ಷಣ ಸಂಸ್ಥೆ ಗ್ರಾಮೀಣ ಮಟ್ಟದಲ್ಲಿ ಒಂದು ಶಿಕ್ಷಣ ನೀಡಿ ಒಂದು ಹೆಸರು ಮಾಡಿದ್ದಕ್ಕಾಗಿ ಇದೇ ಸಾಕ್ಷಿ ಇದೆ. ಯಾಕಂದರೆ ಈಗ ಮತ್ತೊಬ್ಬ ವಿದ್ಯಾರ್ಥಿನಿ ಕೂಡ ಡಾಕ್ಟರ್ ಆಗಬೇಕೆಂಬ ಆಶೆಯಿಂದ.
ಅಂದ್ರೆ ಇವತ್ತಿನ ದಿವಸ ಬಹಳ ಸಂತೋಷದ ದಿವಸ. ಯಾಕಂತಂದ್ರೆ ನಿನ್ನೆ S S L C result ಬಂದಿದೆ. ಆ ಒಂದು ಸಂದ ಸುಸಂದ ಸಂದರ್ಭದಲ್ಲಿ ಇವತ್ತಿನ ನಮ್ಮ ಎಲ್ಲ ಶಿಕ್ಷಕವೊಂದವರು ಕೂಡ್ಕೊಂಡು ಎಲ್ಲ ಹುಡುಗರು ರಿಸಲ್ಟ್ ಬಹಳ ಒಳ್ಳೆ ರೀತಿಯಿಂದ ಬಂದಿದೆ. ಅದರ ಸಲುವಾಗಿ ಅವರ ಸನ್ಮಾನ ಕಾರ್ಯಕ್ರಮ ಇಟ್ಟುಕೊಂಡ ಇಟ್ಕೊಂಡಿದ್ದಾರೆ ಎಲ್ಲ ಶಿಕ್ಷಕವೃಂದದವರು. ಈ ಒಂದು ಸಂದರ್ಭದಲ್ಲಿ, ಸಂತೋಷದ ಸಂದರ್ಭದಲ್ಲಿ ನನ್ನ ಅನಿಸಿಕೆ ಹೇಳಬೇಕಾದ್ರೆ, ಒಂದು ಇಪ್ಪತ್ತೈದು ವರ್ಷದಿಂದ ಈ ಒಂದು ಶಾಲೆ ಪ್ರಾರಂಭವಾಗಿದೆ. ಈ ಒಂದು ಕಾರ್ಯ ಈ ಒಂದು ಶಾಲೆಗೆ ಬಹಳ ಮುಖ್ಯವಾಗಿ ನಮ್ಮ ಮುಖ್ಯೋಪಾಧ್ಯಾಯರು ಶೋಭಾ ಕಾಡೋದೆಯವರು ಬಹಳ ಬಹಳ ಮನಪೂರ್ವಕವಾಗಿ ಬಹಳ ಸೇವೆ ಸಲ್ಲಿಸ್ತಾ ಇದ್ದಾರೆ. ಈ ಒಂದು ಸೇವೆಯನ್ನು ಅವರು ಎಷ್ಟು ಕೊಂಡಾಡಿದರೂ ಕಮ್ಮಿ ಇದೆ. ಯಾಕಂತಂದರೆ ಒಂದು ಗ್ರಾಮೀಣ ಲೆವೆಲದಲ್ಲಿ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ಒಳ್ಳೆ ಶಿಕ್ಷಣ, ಆಮೇಲೆ ಒಳ್ಳೆ ಸಂಸ್ಕಾರವನ್ನು ಕೊಟ್ಟು ಈ ಒಂದು ಜಿಲ್ಲೆಯಲ್ಲೇ ಹೆಸರು ಮಾಡಿದಂಥ ನಮ್ಮ ಸರಸ್ವತಿ ಶಾಲೆಯ ಮುಖ್ಯೋಪಾಧ್ಯಾಯರು ಕೂಡ ಈ ಸಂದರ್ಭದಲ್ಲಿ ಅವರಿಗೆ ನಾನು ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಿನ್ನೆ ಬಂದಂಥ ರಿಸಲ್ಟು ರಾಜ್ಯದಲ್ಲೇ ಹತ್ತನೇ ರ್ಯಾಂಕ್ ಅಂತ ನಮಗೆ ಈಗಾಗಲೇ ಏನದಂದ್ರೆ ಬಿ ಆಫೀಸ್ನಿಂದ ನಾವು ಕೇಳ್ಕೊಂಡಿದ್ದೀವಿ. ಬಹಳ ಸಂತೋಷವಾಗಿದೆ. ಅದೇ ರೀತಿಯಾಗಿ ಇಲ್ಲಿ ಹುಮ್ನಾಬಾದ್ನಲ್ಲೇ ಮೊದಲನೇನು ಎರಡನೇ ಸ್ಥಾನದಲ್ಲಿ ಏನದಂದ್ರ ನಮ್ಮ ಸರಸ್ವತಿ ಪ್ರೌಢಶಾಲೆಯ ಏನಂತಂದ್ರ ಪ್ರಥಮ ಪ್ರಥಮದಲ್ಲಿ ಇದೆ ಅಂತ ನಮಗೆ ಬಹಳ ಹರ್ಷ ವ್ಯಕ್ತವಾಗಿದೆ, ನಮಗೆ ಬಹಳ ಸಂತೋಷವಾಗಿದೆ. ಈ ಒಂದು ಎಲ್ಲಾ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ನಮ್ಮ ಮುದ್ದು ಮಕ್ಕಳು ಹಾಗೂ ನಮ್ಮ ಮುದ್ದು ಮಕ್ಕಳ ಪಾಲಕರು, ಪೇರೆಂಟ್ಸ್ಗಳು ಬಹಳ ಹರ್ಷದಿಂದ ಬಂದಿದ್ದಾರೆ. ಯಾಕಂತಂದ್ರೆ ವರ್ಷ ವರ್ಷವೂ ಕೂಡ ಒಳ್ಳೆ ರೀತಿಯಿಂದ ಒಂದೇ ಒಳ್ಳೆ ರಿಸಲ್ಟ್ ನಿಮ್ಮ ಸರಸ್ವತಿ ಸ್ಕೂಲಿನವ್ರು ಕೊಡ್ತಾ ಇದ್ದಾರೆ ಅಂತ ಬಹಳ ಹರ್ಷ ಪಡುತ್ತಾ ನಮಗೆಲ್ಲ ಈಗಾಗಲೇ ಎಲ್ಲ ಸ್ವೀಟ್ ಬಂದು ಸ್ವೀಟ್ ಕೊಟ್ಟು ಬಹಳ ಹರ್ಷ ಪಟ್ಟು ಕೊಟ್ಟು. ಅದೇ ರೀತಿಯಾಗಿ ಈ ಒಂದು ಸಂದರ್ಭದಲ್ಲಿ ನನಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಈ ಒಂದು ರಾಜ್ಯದಲ್ಲೇ ಹತ್ತನೇ ಸ್ಥಾನ ಬಂದಿದೆ ಅಂದ್ರೆ ನಮಗೂ ಕೂಡ ಏನೋ ಸಂತೋಷವಾಗ್ತಾ ಇದೆ. ಯಾಕಂತಂದ್ರೆ ಬಡವ ಮಕ್ಕಳು ಇಲ್ಲೇನು ಬಹಳ ಒಂದು ಶ್ರೀಮಂತಿಕೆ, ಆಮೇಲೆ ಲೆಕ್ಚರ್ ಮಕ್ಕಳು ಮತ್ತೊಂದು ಮತ್ತೊಂದಿಲ್ಲ, ಎಲ್ಲ ಕಡು ಬಡವರು, ರೈತರ ಮಕ್ಕಳು, ಕಾರ್ಮಿಕರ ಮಕ್ಕಳು. ಇಂಥ ಒಂದು ಸಂದರ್ಭದಲ್ಲಿ ಕನ್ನಡ ಮಾಧ್ಯಮ ಉಳಿಬೇಕಾದ, ಯಾಕಂತಂದ್ರ ಕನ್ನಡ ಮಾಧ್ಯಮ ಮಾಧ್ಯಮ ಅಂದ್ರೆ ಬಹಳ ಹೇಟಾಗಿದೆ. ಆದ್ರೂ ಕೂಡ ಇಂಥ ಒಂದು ಸಂದರ್ಭದಲ್ಲಿ ಒಂದು ಒಳ್ಳೆ ರೀತಿಯಿಂದ ಏನಂತಂದ್ರ ಆ ಕಾರ್ಯ ಮಾಡ್ತಾ ಇದ್ದಾರೆ ನಮ್ಮ ಶಿಕ್ಷಕ ವೃಂದದವರು. ಈ ಒಂದು ಶಿಕ್ಷಕ ವೃಂದದವರು ಕೂಡ ಏನದನ್ನು ಬೆನ್ನೆಲುಬಾಗಿ ನಿಂತು ನಮ್ಮ ಎಲ್ಲಾ ಪಾಲಕರು ಬಹಳ ಇಪ್ಪತ್ತೈದು ವರ್ಷದಿಂದ ನೋಡ್ತಾ ಇದ್ದೇನೆ. ಇಂಥ ಒಂದು ಕನ್ನಡ ಶಾಲೆ ಬೆಳಿಬೇಕಾದ್ರ ಬಹಳ ಮುಖ್ಯವಾಗಿ ಮ- ನಮ್ದು ಎಲ್ಲ ಪೇರೆಂಟ್ಸ್ಗಳು ಏನದಂದ್ರ ಸಪೋರ್ಟ್ ಇದೆ. ಈ ಒಂದು ಸಂದರ್ಭದಲ್ಲಿ ಬಹಳ ಖುಷಿ ಪಡಿಸುತ್ತಾ ಈ ಒಂದು ಇನ್ನೂ ಕೂಡ ಏನದಂದ್ರ ಈ ಒಂದು ನಮ್ಮ ವಿದ್ಯಾರ್ಥಿಯಾಗದಂತ ಫಸ್ಟ್ ಮೊಟ್ಟ ಮೊದಲನೇ ಬಂದಂತ ವಿದ್ಯಾರ್ಥಿ ರತ್ನ ಬಹಳ ಸೂಕ್ಷ್ಮ ಹುಡುಗರು. ಯಾಕಂತಂದ್ರೆ ಅವರು ಅವ್ರ ಅಕ್ಕ ಬಿ ಕೂಡ ಏನದಂದ್ರೆ ಇಬ್ಬರು ಅಕ್ಕದೇರು ಬಿ ಕೂಡ ಏನದಂದ್ರ ನಮ್ಮ ಹಳ್ಳಿಕೇಡ ಗ್ರಾಮದಲ್ಲೇ ಫಸ್ಟ್ ಆಗಿದ್ದರು ಅವರು ಕೂಡ. ಯಾವ್ದು ಇಸ್ವಿ ಸರ್ ಅದು? ಹತ್ತೊಂಬತ್ತು ಇಪ್ಪತ್ತರಲ್ಲಿ ಅವರು ಕೂಡ ಏನಂದ್ರೆ M B B S seat ದೊರಕಿಸಿಕೊಂಡಿದ್ದಾರೆ. ಯಾಕಂದ್ರೆ ಅವ್ರ ಬಾರ್ಯದಾಗ ನಾವು ಎಷ್ಟು ಹೇಳಿದ್ರೆ ಅವ್ರ ತಂದೆ ತಾ ಅವ್ರ ತಾಯಿದು ಬಹಳ ಶ್ರೇಯಸ್ಸು, ಬಹಳ ಪ್ರಾಮುಖ್ಯತೆ ಇದೆ. ಯಾಕಂತಂದ್ರೆ ಪೇರೆಂಟ್ಸ್ಗಳಿಗೆ ನಾವು ಮನಮುಟ್ಟುವಾಗಿ ಹೇಳ್ಬೇಕಂತಂದ್ರೆ ಅವರು ತಂದೆ ಇಲ್ಲ ಹುಡುಗಿ, ಆದರೂ ಕೂಡ ನಮ್ಮ ತನು ಮನದಿಂದ ಏನದಂದ್ರ ಬಹಳ ಒಳ್ಳೆಯ ರೀತಿಯಿಂದ ಏನದ ನಮ್ಮನ್ನ ಅವ್ರ ಪೇರೆಂಟ್ಸ್ ಆದಂತ ನಮ್ದು ಅಕ್ಕೋರು ಬಹಳ ಏನದ ನಮ್ಮ ಮನಸ್ಸು ಪೂರ್ವಕವಾಗಿ ಆ ಹುಡುಗರಿಗೆ ಕಲಿಸ್ಬೇಕಂತ ತಿಳ್ಕೊಂಡು ಎರಡು ಹುಡುಗರಿಗೆ ಮೆಡಿಕಲ್ ಆಗಿದೆ ಆಲ್ರೆಡಿ ಇಲ್ಲೇ ಸ್ಕೂಲ್ನಲ್ಲಿ ಕಲ್ತು. ಈಗೂ ಕೂಡ ಏನದಂದ್ರ ಈ ಹುಡುಗಿ ಕೂಡ ಏನದಂದ್ರ ಆ ಮೆಡಿಕಲ್ ಮಾಡಲೇಬೇಕು ಅಂತಂದ್ರ ತ್ರಿಮೂರ್ತಿಗಳಂದಪ್ಲೆ ನನ್ನ ನಾ ನಮ್ಮ ತನ್ ನಮ್ಮ ಮನೆಯರಿಲ್ಲ, ಆದ್ರೂ ಕೂಡ ನಂದೊಂದು ಶ್ರೇಯಸ್ ಮಾಡ್ಬೇಕು ಅಂತ ಅವ್ರ ಮನಸ್ಸಿನಲ್ಲಿತ್ತು. ಫಾದರ್ಸ್ ನನಗೆ ಬಂದು ಬಹಳ ಕಳಕಳಿಯಿಂದ ಪೂರ್ವಕವಾಗಿ ಕೇಳ್ಕೊಂಡಾಗ ನಂಗೆ ಬಹಳ ಖುಷಿ ಅನಿಸ್ತು. ಇಂಥ ಹೆಣ್ಣು ಮಕ್ಕಳು ಇರ್ಬೇಕು ಜೀವನದಲ್ಲಿ.
ಅದೇ ರೀತಿಯಾಗಿ ಇಂಥ ಒಂದು ಒಳ್ಳೆಯ ಸು- ಸುಸಂದರ್ಭದಲ್ಲಿ ಈಕಿ ಏನದಂದ್ರ ಆ, ತಾಲೂಕಾ ಮಟ್ಟದಲ್ಲಿ, ಯಾಕಂದ್ರೆ ninety eight point five six ತಗೊಂಡಿದ್ದಾರೆ. ಆರ್ನೂರ ಹದಿನಾರು, ಆರ್ನೂರ ಇಪ್ಪತ್ತೈದರಲ್ಲಿ ಆರ್ನೂರ ಹದಿನಾರು ಏನಂದ್ರೆ ಅಂಕ ಗಳಿಸಿ ನಮ್ಮ ಶಾಲೆಗೆ ಇಲ್ಲ, ನಮ್ಮ ಹಳ್ಳಿಕೇಡ್ನಲ್ಲೇ ಇಲ್ಲ, ನಮ್ಮ ಹುಮ್ನಾಬಾದ್ ತಾಲೂಕಿಗೆ ಏನದಂದ್ರೆ ಹೆಸರು ಮಾಡಿದಂತ ಹುಡುಗಿ ರತ್ನ ಆ, ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಬಂಧುಗಳೇ, ಇವತ್ತಿನ ಒಂದು ಸುಸಂದ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ನಾನು ಏನಂದ್ರೆ ಕಳಕಳಿಪೂರ್ವಕವಾಗಿ ಕೇಳ್ಕೊತೇನೆ ಏನಂದ್ರೆ, ಕನ್ನಡ ಎಂಬುದು ಕೀಳರಿಮೆ ಬಿಟ್ಟುಕೊಟ್ಟು ಇವತ್ತಿನ ದಿವಸದಲ್ಲಿ, ಯಾಕಂತಂದ್ರೆ ಈಗ ಒಂದು ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಇವರು ಇವರ ಇಬ್ಬರು ಅಕ್ಕ ತಂಗಿಯರ ಕನ್ನಡದಲ್ಲೇ ಕಲ್ತು ಅನ್ನೋದನ್ನ ಮೆಡಿಕಲ್ ಮಾಡ್ಕೊಂಡಿದ್ದಾರೆ. ಯಾಕ ಅವ್ರಿಗೆ ಏನಾದ ಈ ಸಂದರ್ಭದಲ್ಲಿ ಏನದಂದ್ರೆ ಚಪ್ಪಾಳೆ ಮುಖಾಂತರ ಏನಾದ್ರು ಸ್ವಾಗತ ಬಯಸ್ತಾ ಇದ್ದಾರೆ.